ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ಅಜಗಣ್ಣ ಮತ್ತು ಮುಕ್ತಾಯಕ್ಕ ಇವರ ವಿಚಾರವನ್ನು ನೋಡೋಣ, ಇವರ ಪರಿಚಯವನ್ನು ಮಾಡಿಕೊಳ್ಳೋಣ. ಅಜಗಣ್ಣ ಮತ್ತು ಮುಕ್ತಾಯಕ್ಕ ಇವರು ಹನ್ನೆರಡನೆಯ ಶತಮಾನದ ಬಸವಾದಿ ಶರಣರ ಸಮಕಾಲೀನರು. ಇವರು ಗದಗ ಜಿಲ್ಲೆಯ ಲಕ್ಕುಂಡಿ ಎಂಬಲ್ಲಿ ಜನಿಸ್ತಾರೆ. ಅಜಗಣ್ಣನವರು ಮಹಾಘನ ಸೌರಾಷ್ಟ್ರ ಸೋಮೇಶ್ವರ ಎನ್ನುವಂತಹ ಅಂಕಿತದಿಂದ ಬರೆದಿರುವ ಕೇವಲ ಹತ್ತು ವಚನಗಳು ಮಾತ್ರ ನಮಗೆ ಸಿಕ್ಕಿದೆ. ಅಜಗಣ್ಣನವರ ತಂಗಿ ಮುಕ್ತಾಯಕ್ಕನವರು ಅಜಗಣ್ಣ ಎನ್ನುವಂತಹ ಅಂಕಿತ ನಾಮದಿಂದ ಬರೆದಿರುವಂತಹ ಮೂವತ್ತೆಂಟು ವಚನಗಳು ಸಿಕ್ಕಿದೆ. ಅಜಗಣ್ಣನವರು ಗುಪ್ತ ಭಕ್ತರಾಗಿದ್ದು ಶಿವಲಿಂಗವನ್ನು ಬಾಯಲ್ಲಿಟ್ಟುಕೊಂಡಿ ಇರುತ್ತಿದ್ರು ಅಂತ ವಿಶೇ ಇದು ಅವರು ವಿಶಿಷ್ಟವಾದ ಗುಪ್ತ ಭಕ್ತಿ ಅಜಗಣ್ಣ ಮುಕ್ತಾಯಕರ ಸಂಬಂಧ ಗುರು ಶಿಷ್ಯರ ಸಂಬಂಧವಾಗಿತ್ತು. ಅಜಗಣ್ಣನವರು ಅವರ ಗೆಳೆಯರ ಜೊತೆ ಆಟ ಆಡ್ತಾ ಇರ್ಬೇಕಾದ್ರೆ ಇಷ್ಟಲಿಂಗವನ್ನ ಅಜಗಣ್ಣನಿಂದ ಇಷ್ಟಲಿಂಗವನ್ನ ಕಿತ್ಕೊಳ್ಳೋಕೆ ಅಂತ ಹೋದಾಗ ಅಜಗಣ್ಣನವರು ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು ಲಿಂಗವನ್ನ ಬಾಯೊಳಗೆ ಹಾಕೊಂಡ್ಬಿಡ್ತಾರೆ. ಆಗ ಅದು ಅಮಳೋಕ್ಯ, ಅಮಳೋಕ್ಯ ಅಂತಂದ್ರೆ ದವಡೆ ಮತ್ತು ಗಂಟಲುಗಳ ಮಧ್ಯೆ ಇರುವಂತಹ ಜಾಗದಲ್ಲಿ ಆ ಲಿಂಗ ನಿಂತು ಬಿಡುತ್ತೆ ಅಂತ. ಅಜಗಣ್ಣನವರು ಮನೆಗೆ ಹೋದಾಗ ಕೊರಳಲ್ಲಿ ಇಷ್ಟಲಿಂಗ ಇಲ್ಲದೆ ಇದ್ದದ್ದನ್ನ ನೋಡ್ಬಿಟ್ಟು ಮನೆಯಿಂದ ಅವರನ್ನ ಹೊರಗೆ ಹಾಕಿದ್ರು ಅಂತ ಹೇಳ್ತಾರೆ. ಆ ಹೊರಗೆ ಹಾಕಿದಂತಹ ಸಂದರ್ಭದಲ್ಲಿ ಅಣ್ಣನ ಜೊತೆ ತಂಗಿಯಾದ ಮುಕ್ತಾಯಕ್ಕನವರು ಕೂಡ ಹೊರಟು ಅಡಕ ಅನ್ನುವಂತಹ ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಅವರವರ ಸೋದರ ಮಾವ ಇರ್ತಾರೆ. ಸೋದರ ಮಾವನ ಮನೆಗೆ ಬಂದು ಅಣ್ಣ ತಂಗಿ ಸಹೋದರರಿಬ್ಬರು ಕೂಡ ಅವರ ಮನೆಯಲ್ಲಿ ಇರ್ತಾರೆ. ಅವರ ಸೋದರ ಮಾವನವರು ಇವರಿಬ್ಬರನ್ನು ಕೂಡ ಚೆನ್ನಾಗಿ ನೋಡಿಕೊಂಡು ನಂತರದಲ್ಲಿ ಅವರ ಮಗಳನ್ನೇ ಅಜಗಣ್ಣನವರಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಆದರೆ ಅಜಗಣ್ಣನವರು ಮಿತಭಾಷಿಯಾಗಿದ್ದರಿಂದ ಅವರ ಹೆಂಡತಿ ಪತಿಯನ್ನು ಉದಾಸೀನ ಮಾಡ್ತಾರೆ ಅಂತ, ಹಾಗೆ ಅವರ ದಾಂಪತ್ಯ ಜೀವನ ಅಷ್ಟೇನು ಸುಖವಾಗಿರಲಿಲ್ಲ ಅನ್ನುವಂಥದ್ದು ಕೂಡ ತಿಳಿಯುತ್ತೆ. ಮುಂದೆ ಮುಕ್ತಾಯಕ್ಕನವರನ್ನು ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಸಳಿಕಲ್ಲು ಎನ್ನುವಂತಹ ಗ್ರಾಮಕ್ಕೆ ಮದುವೆ ಮಾಡಿಕೊಡ್ತಾರೆ. ಮುಕ್ತಾಯಕ್ಕನ ಮದುವೆ ಆಗಿ ಮಸಳಿಕಲ್ಲಿಗೆ ಹೋದಾಗ ಅಜಗಣ್ಣನವರು ಕೂಡ ಆ ಅಕ್ಕನ ತಂಗಿಯ ಜೊತೆ ಅಲ್ಲಿಗೆ ಬರ್ತಾರೆ ಅಂತ ಉಲ್ಲೇಖ ಇದೆ. ಒಂದು ದಿನ ರಾತ್ರಿ ಕಡಲೆ ಬೇಳೆ ಹೊಲ ಕಾಯಕ್ಕೆ ಅಂತ ಅಜಗಣ್ಣನವರು ಹೊಲದತ್ರ ಹೋದಾಗ ಒಂದು ಸರ್ಪ ಅಂದ್ರೆ ಹಾವು ಹೆಡೆಯನ್ನ ಹೆಡೆಯ ಮೇಲೆ ರತ್ನವನ್ನ ಇಟ್ಟುಕೊಂಡು ಅದರ ಬೆಳಕಿನಲ್ಲಿ ಆಹಾರವನ್ನ ಹುಡುಕ್ತಾ ಇತ್ತು. ಈ ಅಜಗಣ್ಣನವರು ಹೋಗಿದ್ದನ್ನ ಕಂಡಂತಹ ಆ ಹಾವು ಆ ಆ ಶಬ್ದ ಅಜಗಣ್ಣನವರ ಬಂದ ಶಬ್ದವನ್ನ ಕೇಳಿದ ಆ ಹಾವು ರತ್ನವನ್ನ ಬಾಯೊಳಗೆ ಇಟ್ಕೊಂಡು ಹುತ್ತದೊಳಗೆ ಹೋಗ್ಬಿಡುತ್ತೆ. ಇದನ್ನ ನೋಡಿದಂತಹ ಅಜಗಣ್ಣನವರು ಹಾವು ತನ್ನ ಹೆಡೆಯ ಮೇಲಿರುವ ರತ್ನದ ಪ್ರಕಾಶದ ಮೂಲಕ ಆಹಾರವನ್ನ ಹೆಂಗ್ ಹುಡುಕುತ್ತೋ ಅದೇ ರೀತಿ ಇಷ್ಟಲಿಂಗದ ಬೆಳಕಿನಲ್ಲಿ ಜ್ಞಾನವನ್ನ ಸಂಪಾದಿಸಿಕೊಂಡು ಇಷ್ಟಲಿಂಗವನ್ನು ಯಾರಿಗೂ ಕಾಣದಂತೆ ಅಮಳೋಕ್ಯದಲ್ಲಿ ಮುಚ್ಚಿಟ್ಟುಕೊಂಡ್ರು ಅಂತ ಕೆಲವು ಕಡೆ ಉಲ್ಲೇಖ ಇದೆ. ಬಹಿರಂಗದ ಪೂಜೆಗಿಂತ ಅಂತರಂಗದ ಆರಾಧನೆಯೇ ಶ್ರೇಷ್ಠ ಅಂತ ನಂಬಿದ್ರು ಅಜಗಣ್ಣ ತಂದೆಯವರು.
ಮತ್ತೊಂದು ಕಡೆ ಒಂದು ನಿರೂಪಣೆಯ ಪ್ರಕಾರ ಘಟಸರ್ಪ ತನ್ನ ಹೆಡೆಯ ಮೇಲೆ ರತ್ನವನ್ನು ಹೊರತೆಗೆದು ಅದರ ಬೆಳಕಿನಲ್ಲಿ ಆಹಾರ ಹುಡುಕೊಂಡು ಮತ್ತೆ ಆ ರತ್ನವನ್ನು ನುಂಗಿಕೊಂಡು ಹೋಗಿದ್ದನ್ನು ನೋಡಿದ ಅಜಗಣ್ಣ, ಅಂಡಜ ಪ್ರಾಣಿಯಾದ ಹಾವು ಪ್ರಕಾಶಮಯವಾದ ಅಮೂಲ್ಯ ರತ್ನವನ್ನು ಗುಪ್ತವಾಗಿರಿಸಿಕೊಂಡಂಗೆ ಸ್ವಪ್ರಕಾಶಮಯವಾದ ಮಹಾಲಿಂಗವನ್ನು ಅಂತರಂಗದಲ್ಲಿ ಇರಿಸಿಕೊಂಡು ಗುಪ್ತ ಭಕ್ತಿ ಮಾಡಲಿಕ್ಕೆ ಪಿಂಡಜರಾದ ನಮಗೆ ಯಾಕೆ ಸಾಧ್ಯ ಇಲ್ಲ? ಹಾವೇ ಹಾಗೆ ಮಾಡುತ್ತೆ ಎಂದಾಗ ನಮಗ್ಯಾಕೆ ನಾವ್ಯಾಕೆ ಅಂತರಂಗದಲ್ಲಿರುವಂತಹ ಇಷ್ಟಲಿಂಗ ಇಷ್ಟ ಅಂತರಂಗದಲ್ಲಿಯೇ ಇಷ್ಟಲಿಂಗವನ್ನು ಪೂಜಿಸಬಾರದು ಅನ್ನುವಂತಹ ಬಹಿರಂಗದ ಅರ್ಚನೆ ಬಿಟ್ಟು ಅಂತರ್ಮುಖಿಯಾದರು ಅನ್ನುವಂತಹ ವಿಚಾರವನ್ನ ಕೆಲವು ಕಡೆ ಉಲ್ಲೇಖ ಮಾಡ್ತಾರೆ. ಅವತ್ತಿನಿಂದ ಅಜಗಣ್ಣನವರು ಪ್ರಾಣಲಿಂಗದ ಪ್ರಾಣಲಿಂಗಕ್ಕೆ ಅಂತರಂಗದ ನಿರ್ಗುಣವೇ ಅಷ್ಟಾವಿಧ ಅಷ್ಟವಿಧಾರ್ಚನೆಯಾಯಿತು, ಆನಂದ ಜಲವೇ ಮಜ್ಜನ ಆಯಿತು, ಸುಬುದ್ಧಿಯೇ ಗಂಧ ಆಯಿತು, ನಿತ್ಯತ್ವವೇ ಅಕ್ಷತೆಯಾಯಿತು, ಹೃದಯ ಕಮಲವೇ ಪುಷ್ಪ ಆಯಿತು, ಸ್ವಾನುಭಾವವೇ ಧೂಪ ಆಯಿತು, ಸಮ್ಯಕ್ ಜ್ಞಾನವೇ ಆರತಿಯಾಯಿತು, ಇಷ್ಟಲಿಂಗವೇ ಪ್ರಾಣಲಿಂಗವಾಗಿ ಅಂತರಂಗದಲ್ಲಿ ಅರ್ಚಿಸಿ ಮನದಲ್ಲಿ ಮಂತ್ರವನ್ನ ನೆನೆಯುತ್ತಿದ್ರು ಅಂತ ಉಲ್ಲೇಖವನ್ನ ಮಾಡ್ತಾರೆ. ಹೀಗೆ ಶಿವಭಕ್ತರ ಮನೆಯಲ್ಲಿ ಜನಿಸಿದಂತಹ ಅಜಗಣ್ಣನವರು ಅಂಗದ ಮೇಲೆ ಲಿಂಗವಿಲ್ಲದೆ ಪೂಜೆ ಮಾಡಿಕೊಳ್ಳದೆ ಇರುವಂತಹ, ಬಾಯಲ್ಲಿ ಮಂತ್ರೋಚ್ಚಾರಣೆಯನ್ನು ಮಾಡದಂತಹ ಅಜಗಣ್ಣನವರ ಅಜಗಣ್ಣನವರನ್ನ ಕಂಡು ನೆರೆಹೊರೆಯವರು ಆಡ್ಕೆಣಕ್ ಪ್ರಾರಂಭ ಮಾಡ್ತಾರೆ. ಮತ್ತೆ ಅವರನ್ನ ಪ್ರಶ್ನಿಸ್ತಾರೆ. ಏನಂದ್ರೂ ಅವರು ಉತ್ತರವನ್ನು ಕೊಡದೆ ಮೌನವಾಗಿದ್ದಾಗ ಅಜಗಣ್ಣನವರನ್ನು ಒಬ್ಬ ಇವನೊಬ್ಬ ಹುಚ್ಚ ಅನ್ನುವಂತಹ ರೀತಿಯಲ್ಲಿ ಕರೆಯಕ್ಕೆ ಪ್ರಾರಂಭ ಮಾಡ್ತಾರೆ. ಶೂನ್ಯ ಸಂಪಾದನೆಯಲ್ಲಿ ಬರುವಂತಹ ಮತ್ತೊಂದು ಕತೆ ಏನು ಅಂತ ಅಂದ್ರೆ, ಮುಕ್ತಾಯಕ್ಕ ಗಂಡನ ಮನೆಗೆ ಹೋಗುವಾಗ ಅವರಿಬ್ಬರ ನಡುವೆ ಸಂಭಾಷಣೆ ನಡೆಯುತ್ತೆ. ಆಗ ಮುಕ್ತಾಯಕ್ಕ, ಅಣ್ಣ ನಿನ್ನ ಸಾವಿನ ಸುದ್ದಿ ನನಗೆ ಹೇಗ್ ತಿಳಿಬೇಕು ಅಂತ ಮುಕ್ತಾಯಕ್ಕ ಕೇಳ್ತಾಳೆ. ಆಗ ಅಜಗಣ್ಣ ಹೇಳ್ತಾರೆ, ನಿನ್ನ ಮನೆ ಹಿತ್ತಿಲಲ್ಲಿ ಒಂದು ಮಲ್ಲಿಗೆ ಗಿಡ ನಡು, ಆ ಮಲ್ಲಿಗೆ ಗಿಡ ಒಣಗಿದಾಗ ನಾನು ಲಿಂಗೈಕ್ಯನಾದೆ ಅಂತ ತಿಳ್ಕೊ ಅಂತ ಹೇಳ್ತಾರೆ. ಹಾಗೆ ಹಲಗೆ ಆರ್ಯರ ಶೂನ್ಯ ಸಂಪಾದನೆ ಪ್ರಕಾರ ಮತ್ತೆ ಸಿದ್ಧನಂದೇ ಸಿದ್ಧನಂಜೇಶ್ವರ ಸಿದ್ಧನಂಜೇಶ ಗುರುರಾಜ ಚರಿತ್ರೆಯಲ್ಲಿ ಹೇಳ್ತಾರೆ, ಮುಕ್ತಾಯಕ್ಕ ನಿನ್ನ ಅವಸಾನದ ಕುರುಹು ಏನು ಅಂತ ಕೇಳಿದಾಗ, ನೀನುಟ್ಟ ಸೀರೆಯ ನೆರಿಗೆ ಕಳಚಿದಾಗ, ತೋರಮುಡಿ ಕಳಚಿದಾಗ, ಕಡೆಯುವಂತಹ ಮೊಸರು ಕಲ್ಲಾದಾಗ ನಿನ್ನ ನನ್ನ ಅವಸಾನ ಆಯಿತು ಅಂತ ತಿಳ್ಕೊ ಅಂತ ಅಜಗಣ್ಣ ಹೇಳ್ತಾರೆ ಅಂತ ಉಲ್ಲೇಖ ಮಾಡ್ತಾರೆ. ಬಹಿರಂಗದ ಆರಾಧನೆಗಿಂತ ಅಂತರಂಗದ ಅರಿವು, ಆಚಾರ, ಪೂಜೆಗಳು ಶ್ರೇಷ್ಠ ಅಂತ ನಂಬಿದ್ರು ಅಜಗಣ್ಣನವರು. ಅದನ್ನೇ ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಅಂತರಂಗದಲ್ಲಿ ಆಯತವನೆರಿದವಂಗೆ ಬಹಿರಂಗದಲ್ಲಿ ಹಮ್ಮೆಲ್ಲಿಯದಯ್ಯ, ನಿರಂತರ ಲಿಂಗ ಸುಖಿ ನೋಡಯ್ಯ, ಸರ್ವೇಂದ್ರಿಯ ಸಮ್ಮತವಾಯಿತು ಮಹಾಘನ ಸೋಮೇಶ್ವರ ಲಿಂಗ ಅಂತ ಹೇಳ್ತಾರೆ. ಬದುಕಿನುದ್ದಕ್ಕೂ ಅಂತರಂಗದ ಪೂಜೆ ಕೈಗೊಂಡು ಅರಿವಿನ ಜ್ಞಾನ ಪ್ರಕಾಶವನ್ನು ಕೈಗೊಂಡಿದ್ದಂತಹ ಅಜಗಣ್ಣನವರು ಐಕ್ಯ ಸ್ಥಳವನ್ನು ಮುಟ್ಟಿದ್ರು. ಅವರು ಕೇವಲ ಹತ್ತು ವಚನ ಬರೆದಿದ್ರು ಕೂಡ ಅನುಭವದಲ್ಲಿ ಅವು ಶ್ರೇಷ್ಠವಾಗಿದೆ. ಅದಕ್ಕೆ ಚನ್ನಬಸವಣ್ಣನವರು ಒಂದು ಕಡೆ ತಮ್ಮ ವಚನದಲ್ಲಿ ಹೇಳ್ತಾರೆ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನವರ ಐದು ವಚನ ಸಮ ಅಂತ. ಮುಕ್ತಾಯಕ್ಕನವರು ಅಜಗಣ್ಣ ತಂದೆ ಎನ್ನುವಂತಹ ಅಂಕಿತ ನಾಮದಿಂದ ರಚಿಸಿರುವಂತಹ ಮೂವತ್ತೆಂಟು ವಚನಗಳು ನಮಗೆ ಇಂದು ಸಿಕ್ಕಿದೆ. ಮುಕ್ತಾಯಕ್ಕ ಮುಟ್ಟಿದ ಅನುಭವದ ನೆಲೆ ಬಹಳ ಮಹತ್ತರವಾದ್ದು. ಒಂದು ದಿನ ಅಜಗಣ್ಣ ಹೊಲದಿಂದ ಕೆಲಸ ಮುಗಿಸಿಕೊಂಡು ಬರ್ತಿರುವಾಗ ಭಾರವಾದ ಗೋಧಿ ಚೀಲವನ್ನು ಹೊತ್ಕೊಂಡು ಬರ್ತಾರೆ. ಆ ಬರುವಾಗ ಆ ಒಂದು ಸಮಯದಲ್ಲಿ ಮನೆಯ ಬಾಗಿಲಿಗೆ ತಲೆ ಬಡಿದು ಆ ಸಮಯದಲ್ಲಿ ಆ ನೋವಿನಿಂದ ಓಂ ನಮಃ ಶಿವಾಯ ಅಂತ ಅಂದ್ಬಿಡ್ತಾರೆ. ಆ ಓಂ ನಮಃ ಶಿವಾಯ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅಮಲೋಕ್ಯದಲ್ಲಿ ಇದ್ದಂತಹ ಇಷ್ಟಲಿಂಗ ಕೈಗೆ ಬರುತ್ತೆ ಅಂತ ಉಲ್ಲೇಖ ಮಾಡ್ತಾರೆ. ತನ್ನ ಭಕ್ತಿ ಕೈ ಹಿಡಿದ ಪತ್ನಿಗೂ ಕೂಡ ತಿಳಿಬಾರ್ದು ಅನ್ನುವಂತಹ ಗೌಪ್ಯತೆಯನ್ನು ಅವರು ಕಾಪಾಡಿದ್ರು. ಗೊತ್ತಾಗಬಾರ್ದು ಅನ್ನುವಂತಹ ಇಚ್ಛೆ ಇತ್ತು ಅವರಿಗೆ. ಆದ್ರಿಂದ ಹೆಂಡತಿ ಎಷ್ಟೇ ತಿರಸ್ಕಾರ ಮಾಡಿದ್ರು ಕೂಡ ನಿರಾಡಂಬದ ಬದುಕನ್ನ ಅವರು ನಡೆಸ್ತಾ ಇದ್ರು. ಹಾಗೆ ಪಂಚಾಕ್ಷರಿ ಮಂತ್ರ ಹೇಳಿದಾಗ ಅವರ ಸತ್ಯ ಹೊರಗೆ ಪ್ರಕಟ ಆದಾಗ ಪತ್ನಿಗೆ ತಿಳಿಯುತ್ತೆ, ನನ್ನ ಗಂಡ ವಾಸ್ತವದಲ್ಲೇ ಶಿವಭಕ್ತನಿದ್ರೂ ಕೂಡ ಬಹಿರಂಗದಲ್ಲಿ ತೋರ್ಪಡಿಸ್ಲಿಲ್ವಲ್ಲ ಅಂತ ಅಂದ್ಕೊಳ್ತಾರೆ. ಆದ್ರೆ ಅಜಗಣ್ಣನವರಿಗೆ ಮಾತ್ರ ತನ್ನ ಭಕ್ತಿ ಪ್ರಕಟ ಆಯ್ತಲ್ಲ ಅಂತ ತುಂಬಾ ದುಃಖ ಪಡ್ತಾರೆ. ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಾಗ ಆ ಲಿಂಗಾಂಗ ಸಾಮರಸ್ಯವನ್ನು ಕಂಡಾಗ ಅವರಿಗೆ ಶಿವ ಸಮಾಧಿಯನ್ನ ಮಾಡ್ತಾರೆ ಅಂತ ಉಲ್ಲೇಖವನ್ನ ಮಾಡ್ತಾರೆ. ಅಜಗಣ್ಣ ಈ ಹಿಂದೆ ಮುಕ್ತಾಯಕನಿಗೆ ತಿಳಿಸಿದಂತೆ ಅಜಗಣ್ಣ ಲಿಂಗೈಕ್ಯವಾದಾಗ ಮುಕ್ತಾಯಕನ ಮನೆಯ ಹಿತ್ತಲಲ್ಲಿದ್ದಂತಹ ಮಲ್ಲಿಗೆ ಗಿಡ ಅದು ಒಣಗಿ ಹೋಗುತ್ತೆ. ಅವರು ಆತಂಕದಿಂದ ದುಃಖ ತಪ್ತಳಾಗಿ ಮುಕ್ತಕೇಶಿಯಾಗಿ ಲಕ್ಕುಂಡ ಲಕ್ಕುಂಡಿಗೆ ಬರ್ತಾರೆ. ತನ್ನ ಜೀವನದ ಆಧ್ಯಾತ್ಮಿಕ ಭ್ರಾತೃವಾತ್ಸಲ್ಯದ ಸಹಕಾರವು ನಿರಾಕಾರವಾದ್ರಿಂದ ಮನೆ ಅಷ್ಟೇ ಅಲ್ಲ, ಇಡೀ ಲೋಕವೇ ಶೂನ್ಯವಾದಂತೆ ಅವರಿಗೆ ಕಾಣಿಸುತ್ತೆ. ದಿಕ್ಕು ಕಾಣದಂತಾಗುತ್ತೆ ಮುಕ್ತಾಯಕ್ಕನವರಿಗೆ. ಆ ಸಮಯಕ್ಕೆ ಅಲ್ಲಿಗೆ ಬಂದಂತಹ ಅಲ್ಲಮ ಪ್ರಭು ಹೇಳ್ತಾರೆ, ಹೀಗೆ ದಿಕ್ಕುಗೆಟ್ಟು ಕುಳಿತಂತಹ ಮುಕ್ತಾಯಕ್ಕನವರನ್ನ ಸಂತೈಸಲು ಪ್ರಯತ್ನ ಪಡ್ತಾರೆ. ಏನಾಯ್ತು ತಾಯಿ ಎಂದು ಮುಕ್ತಾಯಕ್ಕನವರನ್ನು ಮಾತಿಗೆಳೀತಾರೆ. ಅದಕ್ಕೆ ದುಃಖದಿಂದಲೇ ಮುಕ್ತಾಯಕ್ಕ ವಚನದ ಮೂಲಕ ಉತ್ತರ ಕೊಡ್ತಾರೆ.
ಅರಿವ ನಣಲೊಳಗಿಕ್ಕಿ ಅಗೆಯುತ್ತಿದೆ ಮರ್ತ್ಯಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ, ನಾನೆಂತು ಬದುಕುವೆನಣ್ಣ, ಕತ್ತಲೆ ಬೆಳಗ ಕಾಂಬ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತು ಅಜಗಣ್ಣ ನಿನ್ನ ಯೋಗ. ತುತ್ತನ್ನ ಬಾಯಲ್ಲಿಟ್ಕೊಂಡು ಜಿಗಿದು ಜಿಗಿದು ತಿನ್ನೊಂದೇ ಮಾತುಗಳಲ್ಲಿ ಮುಳುಗಿದಂತಹ ಈ ಲೋಕ ನಿಜವಾದ ಅರಿವನ್ನು ಹಂಚುವಲ್ಲಿ ಸೋತು ಹೋಗಿದೆ. ಬರೀ ಮಾತಿನ ಜಗತ್ತಿಗೆ ಅಣ್ಣ ಅಜಗಣ್ಣ ನನ್ನನ್ನ ಒಬ್ಳನ್ನೇ ಬಿಟ್ಟು ಹೋದ. ಹೇಗೆ ಇರಲಿ ಕತ್ತಲೆ ಬೆಳಕು ಅನ್ನುವಂತಹ ಅರಿವು ಜ್ಞಾನ ನನಗಿಲ್ಲ. ಅಜಗಣ್ಣನು ಅರಿವಿನ ಯೋಗದ ಕನ್ನಡಿಯನ್ನ ನನ್ನೆದುರಿಗಿಟ್ಟು ಕಣ್ಣು ಕಟ್ಟಿ ಬಿಟ್ಬಿಟ್ಟ, ಈಗ ನನಗಾರು ದಿಕ್ಕಿಲ್ಲ ಅಂತ ದುಃಖದಿಂದ ಹೇಳ್ತಾರೆ. ಸ್ಫಟಿಕ ಪ್ರಜ್ವಲ ಜ್ಯೋತಿ ಘಟದೊಳಗೆ ತೋರ್ತಾ ಇದೆ. ದಿಟ ಪ್ರಕಟವನ್ನ ಅತಿಗಳೆದು ಸಟೆಯ ಬಳಸುವರೆ ಅಂತರಂಗದ ಶುದ್ಧಿಯ ಬಹಿರಂಗಕ್ಕೆ ತಂದು ಸಂತೈಸಲರಿಯದೆ ಮರುಳಾದಿರಣ್ಣ, ಜಂತ್ರದ ಕೀ ಕೀಲಕೂಟದ ಸಂಚದ ಭೇದವು ತಪ್ಪಿ ಮಂತ್ರ ಭಿನ್ನವಾಗಿ ನುಡಿವರೆ ಅಜಗಣ್ಣ. ಘಟಸರ್ಪ ರತ್ನವನ್ನು ಗೌಪ್ಯವಾಗಿರಿಸಿಕೊಂಡಂಗೆ ಅಜಗಣ್ಣ ತನ್ನೆಲ್ಲ ಭಕ್ತಿ ಪೂಜೆಗಳನ್ನು ಹೊರಗೆ ತೋರ್ಪಡಿಸಲೇ ಇಲ್ಲ. ಹೊರಗೆ ಭವಿ, ಒಳಗೆ ಭಕ್ತನಾಗಿದ್ದ. ಆ ಅಂತರಂಗದ ಬೆಳಕನ್ನು ನಾನು ಮಾತ್ರ ಅರ್ತಿದ್ದೆ ಅಂತ ಅಜಗಣ್ಣನ ದೇಹವನ್ನು ತನ್ನ ತೊಡೆಯ ಮೇಲಿಟ್ಟುಕೊಂಡು ದುಃಖ ತಪ್ತಳಾಗಿ ಹೇಳ್ತಾಳೆ. ಮುಂದುವರೆದು ಹೇಳ್ತಾರೆ, ಅಣ್ಣನ ಉಪದೇಶ ಹೇಗಿತ್ತು ಅಂತ ವಿವರಿಸ್ತಾರೆ. ಅಂಧಕನ ಕೈಯ ಅಂಧಕ ಹಿಡಿದಂತಿರಬೇಕು, ಮೂಗನ ಕೈಯಲ್ಲಿ ಕಾವ್ಯವ ಕೇಳಿದಂತಿರಬೇಕು, ದರ್ಪಣದೊಳಗಣ ಪ್ರತಿಬಿಂಬವ ಹಿಡಿದಂತಿರಬೇಕು, ಪ್ರತಿಬಿಂಬದಂತಿರಬೇಕು, ಹಿಡಿವರಿಗಳವಲ್ಲದಿರಬೇಕು ಅಣ್ಣ, ಕೂರ್ಮನ ಶಿಶುವಿನ ಸ್ನೇಹದಂತಿರದಲ್ಲದೆ ಇರಲೊಲ್ಲದೆ ಆರೂಢಗೆಟ್ಟೆಯ ಅಜಗಣ್ಣ ತಂದೆ. ಅಜಗಣ್ಣ ಮುಕ್ತಾಯಕ್ಕನ ಮುಂದೆ ಕುಳಿತುಕೊಂಡು ಎಂದೂ ಹೇಳ್ಕೊಡ್ಲಿಲ್ಲ, ಕಿವಿ ಕಿವಿಗಳಿಂದ ಅಣ್ಣನ ಮಾತನ್ನ ಕೇಳಿಸ್ಕೊಂಡು ಕಲೀಲಿಲ್ಲ. ಎಲ್ಲಿ ಹೇಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲದೆ ಇರುವಂತಹ ಒಬ್ಬ ಕುರುಡ ಇನ್ನೊಬ್ಬನ ಕ ಕುರುಡನ ಕೈ ಹಿಡಿದು ಮುನ್ನಡೆಸುವಂತೆ ಮಾರ್ಗದರ್ಶನ ನೀಡಿದರು. ಆ ಉಪದೇಶ ಹೆಂಗಿತ್ತು ಅಂದ್ರೆ ಮೂಗ ಹೇಳಿದಂತಹ ಕಾವ್ಯದಂಗಿತ್ತು. ಕನ್ನಡಿಯೊಳಗೆ ಮೂಡಿದ ಪ್ರತಿಬಿಂಬ ಕನ್ನಡಿಯೊಳಗೆ ಅಡಗುವಂತೆ ಇತ್ತು. ಆಮೆ ತನ್ನ ಮರಿಗೆ ದೃಷ್ಟಿ ಮಾತ್ರದಿಂದ ಹಸಿವನ್ನ ನೀಗಿಸುವಂತೆ ತನ್ನ ಆಧ್ಯಾತ್ಮದ ತಿಳುವಳಿಕೆಯ ಹಸಿವನ್ನ ನೋಟ ಮಾತ್ರದಿಂದಲೇ ಹಿಂಗಿಸಿದ್ರು ಅಜಗಣ್ಣ ತಂದೆ. ಹೀಗೆ ಮುಂದುವರಿ ಹೀಗೆ ಹೀಗೆ ಇದನ್ನ ಮುಂದುವರಿಸದೆ ಹೋಗ್ಬಿಟ್ಟೆಯಲ್ಲ ಅಜಗಣ್ಣ ಅಂತ ಕಳವಳದಿಂದ ತಮ್ಮ ದುಃಖವನ್ನ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಅಲ್ಲಮಪ್ರಭು ಸಂತೈಸುವಂತಹ ಅಂತಃಕರಣದ ಸಂವಾದದಲ್ಲಿ ಕೇಳ್ತಾರೆ, ಅಂಗೈಯೊಳಗೊಂದು ಅರಳ್ದ ತಲೆಯ ಹಿಡಿದುಕೊಂಡು ಕಂಗಳ ಮುತ್ತ ಪವಣಿಸುವಾಕೆ ನೀನಾರು ಹೇಳ.
ಸಂದ ಸಂಪಿಗೆ ಎರಳ ತುಂಬಿ ಬಂದುಂಬ ಭೇದವನ್ನರಿಯದೆ ಹಂಬಲಿಸುವ ಪರಿತಾಪವೇನು ಹೇಳ, ಒಂದೆಂಬೆನೆ ಎರಡಾಗಿದೆ, ಎರಡೆಂಬೆನೆ ಒಂದಾಗಿದೆ, ಅರಿವಿನೊಳಗಣ ಮರಹಿದೇನು ಹೇಳ. ದುಃಖವಿಲ್ಲದ ಅಕ್ಕೆ, ಅಕ್ಕೆ ಇಲ್ಲದ ಅನುತಾಪ ನಮ್ಮ ಗುಹೇಶ್ವರ ಲಿಂಗದಲ್ಲಿ ತೋರುತ್ತಿದೆ. ನೀನಾರಂದು ಹೇಳೇ ಹೇಳ ಎಲೆ ಅವ್ವ. ಅರಳದ ತಲೆ ಅಂತಂದ್ರೆ ಲಿಂಗಸ್ವರೂಪಿ ದೇಹ, ಶರೀರವನ್ನ ಅಂಗೈಲಿ ಹಿಡಿದುಕೊಂಡು ಕರುಳು ಕಿತ್ತು ಬರುವಂತೆ ರೋಧಿಸ್ತಾ ಇದ್ದಂತಹ ಮುಕ್ತಾಯಕನನ್ನ ಕುರಿತು ಹೇಳ್ತಾರೆ. ಇಲ್ಲಿ ಅರಳದ ತಲೆ ಅಂತ ಅಂದ್ರೆ ಇನ್ನೊಂದು ಅರ್ಥದಲ್ಲಿ ಹೇಳ್ತಾರೆ. ಈಗ ದುಃಖದ ಸಮಯದಲ್ಲಿ ಯಾರು ಕೂಡ ತಲೆ ಬಾಚಿಕೊಂಡು ನೀಟಾಗಿ ಒಂದು ಅಲಂಕಾರ ಮಾಡ್ಕೊಂಡು ಬಂದಿರಲ್ಲ, ಕೆದರಿದ ತಲೆ ಹಾಗೆ ಬಂದಿರ್ತಾಳೆ. ಅಂದ್ರೆ ಮುಕ್ತಕೇಶಿಯಾಗಿ ಅವಳು ತವರ ಗಂಡನ ಮನೆಯಿಂದ ಅಣ್ಣನ್ನ ನೋಡಕ್ ಬಂದಿರ್ತಾಳೆ. ಹಾಗೆ ಕೆದರಿದ ತಲೆಯನ್ನ ತಲೆಯ ಮೇಲೆ ಕೈ ಹೊತ್ತು ಕೂತಿರ್ತಾಳೆ. ಆ ಕೆದರಿದ ತಲೆಯನ್ನ ಅಂದ್ರೆ ಅಂಗೈಯೊಳಗೊಂದು ಅರಳದ ತಲೆ ಅಂತ ಅಂದ್ರೆ ಕೆದರಿದ ತಲೆ ಅನ್ನುವಂಥ ಅರ್ಥದಲ್ಲೂ ಕೂಡ ಹೇಳ್ತಾರೆ. ಇಲ್ಲಿ ಅರಳದ ತಲೆ ಅಂತಂದ್ರೆ ಲಿಂಗ ಲಿಂಗಸ್ವರೂಪಿ ದೇಹ ಅಂತನೂ ಹೇಳ್ಬೋದು. ಆ ದುಃಖದ ಸಮಯದಲ್ಲಿ ತಲೆ ಬ ಅಂದ್ರೆ ಮುಂದೆ ಹೇಳ್ತಾರೆ, ಅರಳ ಅರಳಿದ ಸಂಪಿಗೆಯ ಸುತ್ತ ಸುತ್ತುತ್ತಾ ಇರುವಂತಹ ಮಧು ದುಂಬಿಗಳು, ಮಧುವನ್ನು ಅರಸುತ್ತಾ ದುಂಬಿಗಳು ಹುಡುಕುವ ಹಾಗೆ ನೀನ್ ಯಾಕೆ ಶರೀರದ ಮುಂದೆ ಕೂತ್ಕೊಂಡು ಅಳ್ತಾ ಇದೀಯಾ? ಅದು ಶರಣರಿಗೆ ಶೋಭಿಸಲ್ಲ. ನಿನಗೆ ಅಂತರಂಗದ ಅರಿವಿನ ಮಹತ್ವವೇ ಗೊತ್ತಿಲ್ಲ. ದುಃಖ ದುಗುಡ ಇವೆಲ್ಲ ಬಾಹ್ಯಕ್ಕೆ ತೋರುವಂತಹ ಸ್ವರೂಪಗಳು. ಆ ಅಜಗಣ್ಣನನ್ನು ಸರಿಯಾಗಿ ನೀನ್ ತಿಳ್ಕೊಂಡಿದ್ದಿದ್ರೆ ಈ ರೀತಿ ಅಳ್ತಿರ್ಲಿಲ್ಲ, ಅಳ್ಬೇಕಾಗಿರ್ಲಿಲ್ಲ. ಹುಟ್ಟು ಸಾವಿನ ಭೇದವನ್ನರಿತು ಅಳೋದು ಸರಿಯಲ್ಲ. ಅನುಭಾವದ ಮಧುವನ್ನ ಹೀರಿ ಪರಿಪೂರ್ಣ ಲಿಂಗಸ್ಥಿತಿ ಸಾಧಿಸಿದಂತಹ ಅಣ್ಣನನ್ನು ತಿಳಿದುಕೊಳ್ಳುವಲ್ಲಿ ನೀನು ವಿಫಲಳಾಗಿದೀಯಾ ಅಂತ ಹೇಳ್ತಾರೆ. ಅಣ್ಣನಿಂದ ಪಡೆಯಬೇಕಾದ್ದು ಬಹಳಷ್ಟು ಇತ್ತು, ಆದರೆ ಸಾಧ್ಯ ಆಗಿಲ್ಲ ಅನ್ನುವಂತಹ ದುಃಖ ನಿನಗೆ ಒಂದ್ ಕಡೆ, ಅಣ್ಣನಿಲ್ಲ ಅನ್ನುವಂತಹ ಆಘಾತ ಇನ್ನೊಂದು ಕಡೆ ಕಾಣ್ತಿದೆ. ನೀನು ಅಸಾಮಾನ್ಯ ಪ್ರತಿಭೆಯುಳ್ಳವಳು, ನೀನಾರೆಂದು ಹೇಳ ಎಲೆ ಅವ್ವ ಅಂತ ಮುಕ್ತಾಯಕ್ಕನ ಅಂತರಂಗದ ಅರಿವನ್ನು ಮೂಡಿಸುವಂತಹ ಪ್ರಯತ್ನವನ್ನ ಅಲ್ಲಮ ಪ್ರಭುದೇವರು ಮಾಡ್ತಾರೆ. ಅದಕ್ಕೆ ಮುಕ್ತಾಯಕ್ಕನವರು ಹೇಳ್ತಾರೆ, ಆರೆಂದು ಕುರುಹ ಬೆಸಗೊಳ್ಳಲು ಏನೆಂದು ಹೇಳುವೆನಯ್ಯ, ಕಾಯದೊಳಗೆ ಮಾಯೆ ಇಲ್ಲ, ಭಾವದೊಳಗೆ ಭ್ರಮೆ ಇಲ್ಲ, ಕರೆದು ಬೆಸೆಗೊಂಬಡೆ ಕುರುಹಿಲ್ಲ, ಒಬ್ಬರಿಗೂ ಹುಟ್ಟದೆ ಅಯೋನಿಯಲ್ಲಿ ಬಂದು ನಿರ್ಬುದ್ಧಿಯಾದವಳ ಏನೆಂಬೆನಯ್ಯ ಏನೆಂಬೆನಣ್ಣ, ತಲೆ ಎಳೆದು ನಲೆಗೆಟ್ಟು ಬೆಳಗುವ ಜ್ಯೋತಿ ಎನ್ನ ಅಜಗಣ್ಣನ ಬೆನ್ನ ಬಳಿಯವಳಾನಯ್ಯ. ನಾನು ಅಜಗಣ್ಣನ ಸಹೋದರಿ ಅಂತ ನೇರವಾಗಿ ಹೇಳದೆ ಮಾರ್ಮಿಕವಾಗಿ ಹೇಳ್ತಾರೆ ಬೆನ್ನ ಬಳಿಯವಳೆಂದು. ಅವರು ತನ್ನನ್ನು ಗುರುತಿಸ್ಕೊಂಡಿದ್ದೇ ಹಾಗೆ, ಸ್ವಂತ ಗುರುತು ಅನ್ನೋದೇ ಅನ್ನೋದೇ ಇರಲಿಲ್ಲ. ಆದ್ರಿಂದ ನಾನು ಯಾರು ಎನ್ನುವುದಕ್ಕೆ ಉತ್ತರ ಇಲ್ಲ, ಆ ದೇಹಕ್ಕೆ ನಾನು ನಾನೆಂಬ ಮಾಯೆ ಇಲ್ಲ, ಏನೆಲ್ಲ ಸಾಧನೆ ಮಾಡಿದ್ದೇನೆಂಬ ಭಾವ ಭ್ರಮೆ ಭ್ರಮೆ ಎಂಬ ಮರೀಚಿಕೆ ಇಲ್ಲ.
ಹಾಗೆ ಅಂತರಂಗದ ಅರಿವು ಅವರಿವರಿಂದ ಪಡೆದಂತಹ ಜ್ಞಾನ ಪ್ರಕಾಶ ಇಲ್ಲ, ಅದು ತನ್ನನ್ನು ತಾನು ಅರಿತಾಗ ಮಾತ್ರ ಸಾಧ್ಯ ಆಗುತ್ತೆ. ಆಗ ಬಹಿರಂಗದ ಆಡಂಬರ ಬೇಕಾಗಿಲ್ಲ. ಅದರ ಪರಿಚಯ ಹೇಗೆ ಮಾಡಿಕೊಡ್ಲಿ ಅಜಗಣ್ಣ? ಜ್ಞಾನ ಪ್ರಕಾಶ ಬೆಳಗಿದ ಜ್ಯೋತಿ, ಅಂತಹ ಅಜಗಣ್ಣನ ತಂಗಿ ನಾನು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾಳೆ ಮುಕ್ತಾಯಕ್ಕ. ಅಜಗಣ್ಣನ ಗುಪ್ತ ಭಕ್ತಿಯ ಬಗ್ಗೆ ಅಲ್ಲಮ ಪ್ರಭುಗಳಿಗೆ ಮೊದಲೇ ಗೊತ್ತಿತ್ತು ಅನ್ನೋದಕ್ಕೆ ಒಂದು ವಚನವನ್ನ ಹೇಳ್ತಾರೆ. ಕಾಣದುದ ಕಂಡ, ಕೇಳದುದ ಕೇಳಿದ, ಮುಟ್ಟಬಾರದುದ ಮುಟ್ಟಿದ, ಅಸಾಧ್ಯವ ಸಾಧಿಸಿದ, ತಲೆಗೆಟ್ಟುದ ತಲೆವಿಡಿದ, ನೆಲೆಗೆಟ್ಟುದ ನಿರ್ಧರಿಸಿದ ಗುಹೇಶ್ವರ ನಿಮ್ಮ ಶರಣ ಅಜಗಣ್ಣಂಗೆ ಶರಣೆಂದು ಶುದ್ಧನಾದೇನು. ಲೌಕಿಕರು ಕಾಣಲಾಗದ್ದನ್ನ, ಕೇಳಲಾಗದ್ದನ್ನ, ಮುಟಲಾಗದ್ದನ್ನ, ಅಸಾಮಾನ್ಯರಿಗೂ ಸಾಧ್ಯವಾಗದೇ ಇರೋದನ್ನ ಸಾಧಿಸಿದ ಅಜಗಣ್ಣ ತಂದೆಗೆ ಶರಣು ಅಂತ ಹೇಳಿದಾಗ ಆ ಕ ಮುಕ್ತಾಯಕನಿಗೆ ಆಶ್ಚರ್ಯ ಆಗುತ್ತೆ. ಅಂದ್ರೆ ನನ್ನ ಅಜಗಣ್ಣನ ಬಗ್ಗೆ ಮೊದಲೇ ಗೊತ್ತಿತ್ತು ಅಂತ ಕಾಣಿಸುತ್ತೆ. ಇವರು ಯಾರು? ಈ ಜಂಗಮ ಸಾಮಾನ್ಯನಲ್ಲ, ಯಾರು ಇವರು ಅಂತ ಅನುಮಾನ ಬರುತ್ತೆ. ಸಚ್ಚಿದಾನಂದ ಸ್ವರೂಪನಾದ ವಾಗ್ಮನ ಖಗೋಚರವಾದ ಜ್ಞಾನ ಕ್ರಿಯೆಗಳನ್ನೊಳಗೊಂಡು ನಿಂದ ಜಂಗಮವೇ, ಲಿಂಗಪ್ರಾಣವಾದ ಶರಣರನ್ನೊಳಗೊಂಡ ಚಿದ್ಘನದೊಳಗೆ ಅವಿರೊಳ ಐಕ್ಯವಾದ ಎನ್ನ ಅಜಗಣ್ಣ ತಂದೆಯರಿದು ಶರಣೆಂಬ ನೀನಾರು ಹೇಳಯ್ಯ. ಆಗ ಅಲ್ಲಮ ಪ್ರಭುಗಳು ಕೊಟ್ಟ ಉತ್ತರ ಅನುಭಾವ ಚರಿತ್ರೆಯಲ್ಲಿ ಅಜರಾಮರವಾಗಿ ನಿಲ್ಲುವಂಥದ್ದು. ಶರಣು ಶರಣಾರ್ಥಿ ಎಲೆ ತಾಯೆ, ಧರೆಯಾಕಾಶ ಮನೆಗಟ್ಟದಂದು, ಹರಿ ವನಿಲ ಅಗ್ನಿ ಜಲ ಮೊಳೆದೋರದೊಂದು ಹುಟ್ಟಿದಳೆಮ್ಮವೇ, ಅದಕ್ಕೆ ಮುನ್ನವೇ ಹುಟ್ಟದೇ ಬೆಳೆದ ನಿಮ್ಮಯ್ಯ, ಈ ಇಬ್ಬರ ಬಸರಲ್ಲಿ ಬಂದೆ ನಾನು, ಎನ್ನ ತಂಗಿಯರೈವರು ಮೊರೆಗೆಟ್ಟು ಹೆಂಡಿರಾದರೆನಗೆ, ಕಾಮಬಾಣ ತಾಗದೆ ಅವರ ಸಂಗವ ಮಾಡಿದೆ, ನಾ ನಿಮ್ಮ ಭಾವನಲ್ಲಯ್ಯನು, ನೀನೆನಗೆ ನಗೆವೆಣ್ಣು, ನಮ್ಮ ಗುಹೇಶ್ವರನ ಕೈ ಹಿಡಿದು ಪರಮಸುಖಿಯಾಗಿ ಕಳವಳದ ಕಂದರವೇ ಏನು ಹೇಳ. ನಾವೇನಾದರೂ ಒಂದು ಸಣ್ಣ ಸಾಧನೆ ಮಾಡಿದ್ರೆ ಅಹಂ ನಮ್ಮ ತಲೆಗೇರ್ಬಿಡುತ್ತೆ. ಆದರೆ ಆಧ್ಯಾತ್ಮದ ಮೇರು ವ್ಯೋಮಕಾಯ ಮೂರ್ತಿ ಅಲ್ಲಮ ಪ್ರಭುಗಳು. ಅಷ್ಟೇ ವಿನಮ್ರತೆಯಿಂದ ಶರಣು ಶರಣಾರ್ಥಿ ಎಲೆ ತಾಯೇ ಅಂತ ತಾನಾರೆಂದು ಹೇಳುವಂತಹ ಈ ವಚನ ಆಶಯ ಅದ್ಭುತವಾದದ್ದು. ಗುಹೇಶ್ವರನ ಕೈ ಹಿಡಿದು ಆನಂದದಿಂದ ಇರಬೇಕಾದಂತಹ ನಿನಗೆ ಏನ್ ದುಃಖ ಅಂತ ಮರುಪ್ರಶ್ನೆ ಮಾಡ್ತಾರೆ ಮುಕ್ತಾಯಕ್ಕನಿಗೆ. ಪ್ರಭುಗಳಲ್ಲಿ ಲಿಂಗದ ಸಾಕಾರ ರೂಪ ಕಂಡಂತಹ ಮತ್ತೆ ಅವರ ಸಾಂತ್ವನದ ನುಡಿ ಕೇಳಿ ದುಃಖದಿಂದ ಹೊರಬರುವ ಪ್ರಯತ್ನ ಮಾಡ್ತಾರೆ ಮುಕ್ತಾಯಕ್ಕ. ಆಗ ಹೇಳ್ತಾರೆ, ದೇವದೇವ ಶರಣು ಶರಣಾರ್ಥಿ ಅವಧರಿಸಯ್ಯ, ಕೇಳಿದ ಸುಖ ಕಿವಿಗೆ ಭೇಟವಾಯಿತು, ಕಿವಿಗಳ ಬೇಟ ಕಂಗಳ ಮುಂದೆ ಮೂರ್ತಿಗೊಂಡಿತ್ತು, ಕಂಗಳ ಮುಂದೆ ಕಂಡ ಸುಖವು ಮನಕ್ಕೆ ವೇದ್ಯವಾಯಿತು, ಶಿವಶರಣರ ದರ್ಶನದ ಸುಖವನೇನೆಂದೆನಬಹುದು, ಮದವಳಿದು ಮಹಾವ ನೊಡಗೂಡಿದ ಎನ್ನ ಅಜಗಣ್ಣ ನಗಲಿದ ದುಃಖ ನಿಮ್ಮ ಸಂಘದಲ್ಲಿ ಸಯವಾಯಿತು ಕಾಣ ಪ್ರಭುವೇ. ಇಂಥ ಸಾಂತ್ವನದ ನುಡಿಗೆ ಕಾಯ್ತಿದ್ದಂತಹ ಕಿವಿಗಳಿಗೆ ಈಗ ಹಿತವಾಯಿತು, ಕಂಗಳಿಗೆ ದರ್ಶನವಾಯಿತು. ಇದೇ ಶರಣರ ಭಾಗ್ಯ. ಎಲ್ಲ ಮೋಹ ತ್ಯಜಿಸಿ ಲಿಂಗೈಕ್ಯರಾದ ಅಣ್ಣ ಅಗಲಿದಂತಹ ಆ ದುಃಖ ಈ ದರ್ಶನ ಭಾಗ್ಯದಿಂದ ಕಡಿಮೆಯಾಯಿತು ಅಂತ ಮುಕ್ತಾಯಕ್ಕನವರಿಗೆ ಅಜಗಣ್ಣ ಅಗಲಿದ ಎಂದು ಯಾಕೆ ಹೇಳಬಾರ್ದು ಅಂತ ಈ ವಚನದಿಂದ ತಿಳಿಸ್ತಾರೆ ಪ್ರಭು. ಅರಿವರತು ಮರಹುಗೆಟ್ಟು ತನ್ನಲ್ಲಿ ತಾನು ಸನ್ನಿಹಿತವಾದವಂಗೆ ದುಃಖಿಸುವರೇ ಹೇಳ, ಶೋಕಿಸುವರೇ ಹೇಳ, ಒಡಲಿಲ್ಲದಾತಂಗೆ ಎಡೆಯಲೊಂದು ಅಳಿವುಂಟೆಂದು ನುಡಿವ ನುಡಿದು ಹೇಳುವ ಮಾತು ಭ್ರಾಂತು ನೋಡ, ಎರಡಿಲ್ಲದ ಐಕ್ಯಂಗೆ ಒಳಹೊರಗಿಲ್ಲ ನೋಡ ಗುಹೇಶ್ವರನ ಶರಣ ಅಜಗಣ್ಣಂಗೆ. ತನ್ನನ್ನು ತಾನು ಅರ್ಥ ಮಾಡಿಕೊಂಡು ಐಕ್ಯ ಸ್ಥಿತಿ ತಲುಪಿದಂತಹ ಈ ಶರೀರವೇ ಇಲ್ಲ. ಜ್ಯೋತಿಗೆ ಯಾವುದು ಶರೀರ ಇದೆ? ಒಡಲು ಬೇರೆ, ಮನಸ್ಸು ಬೇರೆ ಎನ್ ಎಂದೇನೂ ಇಲ್ವಲ್ಲ, ಎಲ್ಲವೂ ಲಿಂಗ ಸ್ವರೂಪವೇ. ಬೇರೆ ಬೇರೆ ಅನ್ನೋದು ಭ್ರಾಂತಿ ಅಂತ ಲಿಂಗ ಮುಕ್ತಾಯಕನವರಿಗೆ ಹೇಳಿದಾಗ ಹೀಗೆ ಇವರಿಬ್ಬರು ಕೂಡ ಸಂವಾದ ಮಾಡಿದಂತಹ ಸಂವಾದ ಬಹಳ ಅದ್ಭುತವಾಗಿದೆ. ಮುಕ್ತಾಯಕ್ಕ ಅಲ್ಲಮ ಪ್ರಭುಗಳಿಗೆ ನೀಡುವಂತಹ ಪ್ರತಿಕ್ರಿಯೆ, ಅನುಭವ, ಅನುಭಾವ ಮತ್ತೆ ಅನುಭೂತಿ, ಚರಿತ್ರೆಯಲ್ಲಿ ಸಿಗುವಂತಹ ಉಪಮೆಗಳ ಅದ್ಭುತ ಲೋಕ. ಉಪಮೆಗಳಿಗೆ ಉಪಮಾತೀತರು ವಚನಕಾರರು. ಈ ಅನುಭಾವದೆತ್ತರ ಕೇರಿದವರಿಗೆ ಮಾತ್ರ ಇಂಥ ಮಾತುಗಳನ್ನು ಹೇಳಲಿಕ್ಕೆ ಕೇಳಲಿಕ್ಕೆ ಸಾಧ್ಯ. ಮುಕ್ತಾಯಕ್ಕ ಅಪರೂಪದ ಶಿಷ್ಯೆಯಾಗಿ ತನ್ನ ಅಣ್ಣನನ್ನು ಚಿರಸ್ಥಾಯಿಗೊಳಿಸ್ತಾರೆ. ಅದೇ ರೀತಿ ಅಜಗಣ್ಣ ತನ್ನ ತಂಗಿಗೆ ಏನನ್ನೂ ಕಲಿಸಿಕೊಡದೆ ಗುರುವಾಗಿ ಬಿಟ್ರು. ಶರಣರ ನಡೆಯೇ ನಡೆ. ಅವರು ಸಾಮಾನ್ಯರಂತೆ ಕಂಡ್ರು ಕೂಡ ಅಸಾಮಾನ್ಯ ಮಹಿಮರಾಗಿದ್ರು. ಇತಿಹಾಸದಲ್ಲಿಯೇ ಇಂತಹ ಅಪರೂಪದ ಅಣ್ಣ ತಂಗಿಯರನ್ನು ಎಲ್ಲೂ ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಮುಕ್ತಾಯಕ್ಕ ಅಲ್ಲಮ ಪ್ರಭುದೇವರ ಸಂಭಾಷಣೆ, ಅವರ ಸಂವಾದಗಳು ಬಹಳ ಬಹಳ ಆಸಕ್ತಿದಾಯಕವಾಗಿರುತ್ತೆ. ಈ ಒಂದು ಶರಣರ ವಿಚಾರಧಾರೆಗಳು ನಮ್ಮ ಬದುಕಿಗೆ ಬಹಳ ಜ್ಯೋತಿಯಾಗಿ ನಾವು ಇದೆ. ನಾವು ಆ ವಚನಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಬದುಕು ಸಾರ್ಥಕವಾಗುತ್ತೆ ಅಂತ ಹೇಳ್ತಾ ಶರಣು ಶರಣಾರ್ಥಿ.